ಊಟ ಆಯ್ತೇನವ ಶಾಣವಕ್ಕ? ಕುತ್ತಿಯಲ್ಲ ಆರಾಮ? ಅಯ್ಯ ಆಗ್ಯದ ನೋಡ್ಬಾ ನೀಲವ, ನಿಂದ ಆಗ್ಯದನ ಊಟ? ಹ್ಞೂನವ ಯವ್ವ, ಆಗೈತೆ ನೋಡು. ಅಲ್ಲ ಯವ್ವ, ನಿನ್ನ ಸೊಸಿದು ಏನು ಹಣೆ ಬರುತ್ತೆ ನೋಡುವ ಯವ್ವ. ಪಾಪ ಶಂಕರಪ್ಪನ ಮದುವೆ ಮಾಡ್ಕೊಂಡು ಅದ್ರದ್ದೇನು ಭಾಳ ಚಂದ ಇಲ್ಲ ಬಿಡ ಯವ್ವ. ಅಯ್ಯ ಯಾಕ, ಏನಾಯ್ತು, ಹಂಗ್ಯಾಕತ್ತಿ? ಅಯ್ಯ ಹುಚ್ಚಿ, ಮತ್ತೇನೈತಿ? ಅಲ್ಲ ನಿಮ್ಮ ಅಕ್ಕಗ ಜರಾರ ಬುದ್ಧಿ ಇಲ್ಲನು? ಪಾಪ ಸೊಸಿಗೆ ತವ್ರ ಮನೆ ಕಳಿಸ್ಬೇಕು ಮಾಡಬೇಕು ಏನಿಲ್ಲವ ಯವ್ವ. ಅಲ್ಲ ಅವ್ರವ್ ಬಂದೇಳ, ಈಗ ಬಸ್ ಇಳಿದು ಹೊಂಟಿದ್ಲು. ಯಾಕ ಯವ್ವ ಕೈ ಚೀಲ ಹಿಡ್ಕೊಂಡು ಒಬ್ಬಕ್ಕ ಹೊಂಟಿಯಲ್ಲ ತಂದೆ, ಅದಕ್ಕೆ ಹೇಳಿದ್ಲವ ಯವ್ವ ಕತಿ ಮಾಡಿ. ಅಯ್ಯ ಯಾರು ಸರು ನೋವು ಬಂದಾಳ? ಈಗ ಬಂದಾಳತ್ತ ಸರು ನೋವು? ಅಯ್ಯ 3 ದಿನ ಹೊತ್ತಾಯ್ತತ್ತ, ಫೋನ್ ಮಾಡ ಮಾಡ್ತಾಳತ್ತ, ಫೋನ್ ಮಾಡ ಮಾಡ್ತಾಳತ್ತ. ಅವ ಶಂಕರಪ್ಪನು ಫೋನ್ ಎತ್ತಕ್ ತಯಾರಿಲ್ಲತ್ತ, ಹೊಳ್ಳಿ ಏನದಂದ್ರ ನಿಮ್ಮ ಅಕ್ಕನು ಫೋನ್ ಎತ್ತಕ್ ತಯಾರಿಲ್ಲತ್ತ. ಅದಕ್ಕೆ ಪಾಪ ಅಲ್ಲಿಂದ ಬಂದದ್ ನೋಡೋದು. ಆ ಮುದುಕಿ ಏನು ಮಾಡ್ಬೇಕು ಹೇಳು? ಕರ್ಕೊಂಡು ಹೋದ್ರಾಯ್ತು, ಜಾತ್ರೆ ಕಳಿಸ್ರತ್ ಹೇಳಿ ಫೋನ್ ಮಾಡಿ ಹೇಳತ್ತ. ಅದಕ್ಕೇನು ಹ್ಞೂ ಬೇಡ ಹ್ಞೂ ಬೇಡ ಏನು ಬೇಡತ್ತ. ಫೋನ್ ಕಟ್ ಮಾಡಿದವರು ಒಳ್ಳಿ ಫೋನ್ ಎತ್ತಕ ತಯಾರಿಲ್ಲತ್ತ. ಮತ್ತೆ ಏನು ಮಾಡ್ಬೇಕಾಕಿ ಹೆಂಗ್ಸ್? ಆಕೇನು ಇದು ತಿಳ್ದ ಕೇಳಣ, ಬೇರೆ ಯಾರಿಗಾರ ಮಾಡ್ತಾಳ ಫೋನ್. ಅದಕ್ಕೆ ಏನಾಗಿದೆ ಗೊತ್ತಿಲ್ಲ, ಅದಕ್ಕೆ ನಾನಾ ಬಂದೆ ನೋಡು ಅಂತ ಹೇಳಿ ಹೊಂಟಿದ್ವ. ಐ ಉತ್ರ ಶಟಿಲಿ ಮಣ್ಣಾಗಿರ್ಲಿ. ಅಲ್ಲ ಫೋನ್ ಹಚ್ಚಿದ್ರ ಫೋನ್ ಎತ್ತಕ್ಕೆ ಏನು ಧಾಡಿಗೆ ಅವಕ್ಕ? ಹಾ ಫೋನ್ ಎತ್ತದ ಗೊತ್ತಾಗಲತ್ತನು, ಮತ್ತೆ ಫೋನ್ ಯಾಕೆ ಇಟ್ಕೊಂಡ್ರೆ ಕಿಸಿಲಕ್ಕ? ನೋಡ ಹುಚ್ಚಿ ನೀನ ನೋಡು. ಅಲ್ಲ ಪಾಪ ಸರುಮಲ್ಲಿ ಒಂದು ಫೋನ್ ಇಲ್ಲ ಏನಿಲ್ಲ, ಮತ್ತೆ ಅದು ಅವ್ರ ಜೋಡಿ ಮಾತಾಡ್ಬೇಕಂದ್ರೆ ಹೆಂಗೆ ಮಾತಾಡ್ಬೇಕು ಹೇಳು? ಹಾ ಅಲ್ಲ ಒಂದು ಫೋನ್ ಕೊಡ್ಸಕ್ಕಾಗಿಲ್ಲ ನೀವು? ಫೋನ್ ಕೊಡಿಸ್ಲಿಲ್ಲ ಅಂದ್ರೆ ಮತ್ತೆ ಫೋನ್ ಮಾಡಿದಾಗ ಫೋನ್ ಎತ್ತಬೇಕಿಲ್ಲ. ಪಾಪ ಅದು ಮುದುಕಿ ಗಾಬರಿಯಾಗಿ ಇಂಥ ಬಿಸಿಲಾಗ ಬಂದದತ್ ನೋಡೋದು. ಯವ್ವ ಬೇಷ್ ಮಾಡ್ತಾರ ಬಿಡವ ಯವ್ವ. ನಮ್ಮ ಅಕ್ಕಗಿಗೆ ಎಂದರ ಬುದ್ಧಿ ಬರ್ತದೇನೋ. ಅಲ್ಲ ಒಂದಿಟ್ಟರ ಸೊಸಿದು ಏನು ಕಾಳಜಿ ಕಕ್ಲತ್ತಿ ಏನಿಲ್ಲ ಯವ್ವ ಹೆಂಗಸ. ಏವ ಕಿಗ್ಯಾ ಕಾಳಜಿ ಬರ್ಬೇಕ ಯವ್ವ? ಕಾಳಜಿ ಕಾಳಜ ಕಕ್ಲತ್ತ. ಅಲ್ಲ ಸೊಸಿ ಮೇಲೆ ಬಿಡು, ಅವ ಅವು ಮೂರು ಮೊಮ್ಮಕ್ಕಳವ, ಬಂಗಾರ ಅಂತ ಮೊಮ್ಮಕ್ಕಳವ. ಆ ಮೊಮ್ಮಕ್ಕಳ ಮ್ಯಾಗಾರ ಒಂದಿಟ್ಟು ಕಾಳಜಿ ಬೇಕಲ್ಲ ಹೆಂಗ್ಸಿಗೆ. ನಾನು ನೋಡಿನ ಯವ್ವ, ಇಂಥ ಹೆಂಗ್ಸಿಗೆ ಎಲ್ಲಿ ನೋಡಿ ಬಿಡವ ಯವ್ವ. ಅದೊಂದು ಆದಲ್ಲ ಅದು ರಾಜಿ ಗಂಡು ಬಿಟ್ಟು ಕೇಸಿಂದ ಮನ್ಯಾಗ ಕೂತಾಳ. ಊರ್ ಮಂದಿಗೆಲ್ಲ ಏನದಂದ್ರ ಗಂಡು ಪಾರೇನ್ಕ್ ಹೋಗ್ಯಾನಂತ, ಪಾರೇನ್ಕ ಅಲ್ಲೇನು ಸಗಣಿ ಬಳಿಲಕ್ ಹೋಗಿರ್ಬೇಕನು ಪಾರೇನ್ಕ ಇವ ಗಂಡ. ಅಲ್ಲ ಊರ್ ಮಂದಿ ಮುಂದೆಲ್ಲ ಪಾರೇನ್ಕ್ ಹೋಗ್ಯಾನ ನನ್ನ ಗಂಡ, ಪಾರೇನ್ಕ್ ಹೋಗ್ಯಾನ, ಅದಕ್ಕೆ ನಮ್ಮ ಅವ್ವ ನೋಡ್ಕೊಳಕ್ಕೆ ಈನಿ ಈನಿ ಅಂತೇಳಿ ಹೊಯ್ಕೋತಾಳ. ಎಲ್ಲಿ ಪಾರೇನ್ಕ್ ಹೋಗ್ಯಾನವ ನನಗರ ಏನು ಅನ್ಸಲ್ ಬಿಡುವ, ಏನು ಪಾರೇನ್ಕ್ ಹೋಗ್ಯಾನ ಅಂತೇಳಿ. ಏ ತೆಗಿ, ಅಲ್ಲೆಲ್ಲಿ ಪಾರೇನ್ ಕೊತ್ತಾನ, ಸುಡ್ಗಾರ್ ಕೊತ್ತಾನ. ಅಲ್ಲಿ ಬೆಂಗಳೂರಾಗ ಕೂಲಿ ಕೆಲಸ ಮಾಡ್ತದತ್ತ, ಬರವಿಸ್ ರೊಕ್ಕ ಏನದಂದ್ರ ಕುಡ್ದು ಕುಡ್ದು ಇಡ್ತದತ್ತ. ಈಕೆ ಹಾಕಿ ಜಡಿತಿದ್ನಂತ ಸುರು ಸುರು ಮದುವೆ ಆದಾಗ. ಅದಕ್ಕೆ ಏನದಂದ್ರ ಬಂದ್ ಕೇಸಿಂದ ಇಲ್ಲಿ ತವ್ರ ಮನೆ ಸೇರ್ಕೊಂಡಾಳ. ಆಕೆ ಅವ್ವ ಆಡಲ್ಲ ಮತ್ತೆ ನಮ್ಮ ಅಕ್ಕಿಲ್ಲ ಮಗಳು ಜಾಕಿ ಮಾಡ್ಲಕ್ಕ. ಆ ರಾಜ ಇದ್ದಿದ್ದಿಲ್ಲ ಅಂದ್ರೆ ನಮ್ಮ ಅಕ್ಕ ಸೀದಾನೇ ಇರ್ತಿದ್ಲ. ನೀನು ಹೆಂಗೆ ಸಾದಲ್ಲ ಅದು, ಅದೇ ಅರ್ಧ ತಲೆ ಕೆಡ್ಸೋದು ನಮ್ಮ ಅಕ್ಕಂದು. ಅವು ಅತ್ತಿ ಸೊಸಿ ನಡ್ಬಾರ್ಕ ಇಲ್ಲಾರ್ದೆಲ್ಲ ಚುಗ್ಲಿ ಚುಚ್ಚಿ ಚುಚ್ಚಿ ಅದಕ್ಕೆ ಇನ್ನೊಂದಿಟ್ಟು ಸೇರಾರ್ದಂಗೆ ಮಾಡ್ಯಾಳ. ಆ ಹಾಟೆ ಶಂಕರಿ ಅವನಿಗತ್ರು ಎಷ್ಟು ಬಾರಿ ಹೇಳಿ ನೋಡು, ಹೆಂಡ್ತಿಗೆ ಹೊಡಿಬೇಡ್ಲ, ಮಕ್ಕಳಿಗೆ ಹೊಡಿಬೇಡ್ಲ, ಮಕ್ಕಳಿಗೆ ಹೊಡೆದ್ರ ತ್ರಾಸ ಆಕತಿ, ಕೊಡ ತಗೋ ಹೆಣ್ಮಕ್ಳವ, ಹೊಡಿಬೇಡ ಅಂದ್ರೆ ಕೇಳಂಗಿಲ್ಲ. ಇಟ್ರ ಮಾತು ಕೇಳಿ ಕೇಸಿಂದ್ರ ಹೊಡೆದೇ ಹೊಡಿತದ. ಆ ಹಾಟೆ ಹುಚ್ಚರನ ಹಾಟೆ. ಕೂಡರ ಕೂಡ ನೀನು ಎಡ್ತರ ನಿಂದಿರ್ತಿದ್ ಕೂಡು, ನೀರಿಗಿನ ಹೇಳನು ತರ್ಲಕ್. ಇವ ಬ್ಯಾಡ್ ಬಿಡುವ ನೀರೇನು, ಈಗ ಉಂಡು ಅದ ನೀರು ಕುಡಿದು ಹೊರಗೆ ನಿಂತಿದ್ದೆ, ಹೊಂಟಿದ್ಲಲ್ಲ ಸರೋರವ್ವ ಕಂಡ್ಲು ಮಾತಾಡ್ಸ್ನ, ಅದಕ್ಕೆ ಇಟ್ಟೆಲ್ಲ ಸುದ್ದಿ ಹೇಳಿಲ್ಲ, ಅದಕ್ಕೆ ನೀನು ಕೇಳಿದ್ರೆ ಆಯ್ತು ಹೇಳಿ ಬಂದೆ ನೋಡು. ಅಂದಂಗ ಎಲ್ಲಿ ಲಕ್ಷ್ಮಿ ಕಾಣಲ್ಲ, ಎಲ್ಲಿ ಹೋಗಾಳೆ ಮತ್ತೆ? ಅಯ್ಯ ಅದೆಲ್ಲ ಜಂಪರ್ ಹೊಲಿಲಕ್ಕೆ ಹಾಕ್ತೀನಿ ಅಂತೇಳಿ ಹೋಗಾಳ ಆಕಿನು.
ಜಂಪರ್ ಇಲ್ಲ ತಕಿನ ಬಲ್ಲಿ, ಅದಕ್ಕೆ ಎರಡು ಜಂಪರ್ ಹಾಕ್ತೀನಿ ರೀ ಅತ್ತಿ ಅಂತಂದ್ಲ. ಆ ತೋರ್ವಾ ಹಾಕಿ ಬಾ, ನನ್ನ ಎರಡು ಹಾಕಿ ಬಾ ಅಂತ ಹೇಳಿ ಅಂದಿನಿ. ಹೋಗ್ಯಾಳ ನೋಡು, ಅವೇನು ಜಲ್ದಿ ಹೊಲ್ ಕೊಡವಲ್ಲ ಬಿಡವಲ್ಲ ಟೇಲರ, ಅದಕ್ಕೆ ಈಗ ಹಾಕಿ ಬಾ ಹೋಗುವ, ಹಬ್ಬದ ಟಿತ್ತಿಗೆ ಬರ್ತಾವ ಅಂತ ಹೇಳಿದೆ, ಹೋಗ್ಯಾಳ ನೋಡುವ. ಅಲ್ಲ ಶಾಣವಕ್ಕ, ನೀ ಯಾರು ಹೇಳ್ಬಾರ್ದು ನಿಮ್ಮ ಅಕ್ಕಗೆ ಒಂದಿಟ್ಟು ಆ ಹುಡುಗರಿಗೆ ಜರ ಚಂದಾಗಿ ನೋಡ್ಕೋ, ದೊಡ್ಡವಾಗ್ಯಾವ ಬೆಳೆದು ಹುಡುಗರವ, ಮಟ ಮಟ ಮಧ್ಯಾಹ್ನದಾಗ ಒಂದಕ್ಕ ಬಟ್ಟೆ ಕೊಟ್ಟು ಕೇಸಿಂದ್ರ ಕಳಿಸ್ತಾವ ಒಗಿಲಕ್ಕ. ಎಂಥ ತಲೆ ಇದ್ದಿರ್ಬೇಕು ವಯ್ವ ನಿಮ್ಮ ಅಕ್ಕಂದು, ಏನೇನು ವಯ್ವ ಕತಿ. ಅಲ್ಲ ಪಾಪ ಹುಡುಗಿ ಮಟ ಮಟ ಮಧ್ಯಾಹ್ನದಾಗ ಬಟ್ಟೆ ಹೊಕ್ಕೊಂಬರ್ತದ ನೋಡಿ, ಒಂದ ಹೋಗಿ ಏನಾರ ಆದ್ರ ಏನು ಮಾಡ್ತಿರ್ಬೇಕು? ಹಾಂ, ಹೆಂಡಿ ಬುಟ್ಟಿ ವರ್ಷ ಕೇಸಿಂದ್ರ ಅಗಸ ಕಳಿಸ್ತಾರವ, ಚಂದ ಕಾಣ್ತದೇನು? ಅಯ್ಯ, ನಾನು ಹೇಳಿಲ್ಲ ಅನ್ಕೊಂಡೇನು, ಮನಾರ್ ಸರ್ತಿ ಹೇಳಿನಿ, ಅದನ್ನ ಕೇಳ್ತದನು ಹೆಂಗಸ. ಬೇಕತ್ತ ಮಾಡೋರ್ಗೆ ಹೇಳಿದ್ರೆ ಏನು ಹೇಳಿದ್ರೆ ಏನು ಬತ್ತ ಹೇಳು. ಕರೆ ಕರೆ ನಿದ್ದೆ ಮಾಡೋರ್ಗೆ ಎಬ್ಬಿಸ್ಬೋದ್ವ, ಬೇಕತ್ತನ ನಾಟಕ ಮಾಡೋರ್ಗೆ ಯಾರನ್ನ ಎಬ್ಸಕತ್ತದನು? ಬೇಕತ್ತ ಮಾಡ್ತಾಳಕಿ. ಹೇಳಿನಿ ನಾನು ರಘುವರ್ ಸರ್ತಿ ಹೇಳಿನಿ, ಇವ ಚಂದ ಕಾಣಲ್ವಾ ಹೆಂಡಿ ಕೈ ಬುಟ್ಟಿ ವರ್ಷ ಕಳಿಸ್ಬೇಡ, ಮಟ ಮಟ ಮಧ್ಯಾಹ್ನದಾಗ ಬಟ್ಟೆ ಹೋಗಿಲಕ್ಕೆ ಯಾಕೆ ಕಳಿಸ್ತೀರಿ ಅಂತಂದ್ರ ನನಗ ಯಾಕಡೆ ಕಡೆ ಮಾತಾಡ್ತೇವ ಇವ ಹೆಂಗ್ಸ. ಅದಕ್ಕೆ ನಾ ಅವತ್ತಿಡ್ದು ಏನು ಹೇಳಕ್ ಹೋಗಲ್ವಾ, ಅವ್ರ ಮನೆ ಅವ್ರ ಸುದ್ದಿ ಏನಾರ ಮಾಡ್ಕೊಳ್ಳಿ, ನನ್ಗೇನು ಮಾಡ್ಬೇಕಾಗ್ಯದ? ಹಾಟೆ ಶಂಕರ ಅವನಿಗೆ ಖಬರಿಲ್ಲನು, ಮಕ್ಕಳನ್ನ ಒಂದು ಇಟ್ಟು ಖಬರಿಲ್ಲ ಅವನಿಗೆ. ಇವರು ನಾಟಕ ಮಾಡ್ತಾರ, ಇವ್ರು ನಾಟಕ ನೋಡ್ಕೇಸಿಂದ್ರ ಹೆಂಡತಿ ಮಕ್ಕಳಿಗೆ ಹೊಡ್ಕೋತ ಕೂತ್ರ ಎದಕ್ಕೆ ಬರ್ತೈತಿ?
ಯಾವಾಗ ಬಂದ್ರಿ ಅವರ?
ಅಯ್ಯ ಈಗ ಬಂದಿನ ಬಾರ್ ಬಾಯ್, ಹಾಕಿ ಬಂದೇನು ಜಂಪರ?
ಹ್ಞೂ ಹಾಕಿ ಬಂದೆ ನೋಡ್ರಿ.
ಏಟ್ ತೋತಾಳತ್ತ ನೀನು?
ಅತ್ತಿ ನಾನು ಎರಡು ಜಂಪರ್ಕ 100 100 ರೂಪಾಯಿ ತೋತಿಂದಳ್ರಿ, ನಿಮ್ಮ ಎರಡು ಜಂಪರ್ಕ ಏನದಂದ್ರೆ 80 80 ತೋತಿಂದಳ್ ನೋಡ್ರಿ.
ಏವ ಜಂಪರ್ ಎಲ್ಲಾರ್ದು ಭಾರಿ ಆಗೈತೆ ಬಿಡು ಬಾಯವ್ವ. ಏನು ಒಂದೊಂದು ಜಂಪರ್ಗೆ 80 80 ತೋತಾಳತ್ತ? ನನ್ವೇನ ಯವ್ವ ಸಾದಾ ಇರ್ತಾವ, 50 50 ತಗೋ ಅಂತ ಹೇಳ್ಬೇಕಿಲ್ಲ?
ಅಯ್ಯ ತಗೊಳಲ್ಲ ಅಂದಳ್ರಿ ಆಕಿ, ನಾ ಎಲ್ಲ ಕೇಳ್ದೆ ತಗೊಳಲ್ಲ ಅಂದಳ್ರಿ, ಅದಕ್ಕೆ ಹೋದ್ರ ಹೊಲಕ್ ಬಿಡತ್ತೇಳಿ ಹಾಕಿ ಬಂದಿನ್ರಿ.
ಆತ್ ತೋರ್ವಾ, ಹಾಕದ್ ಹಾಕಿಯಲ್ಲ, ಮತ್ತೆ ಇನ್ನೇನು ಮಾಡೋದೈತಿ? ಮತ್ತೆ ಕೊಡ್ತಾರತ್ತ ಏನು ಹಬ್ಬದ ಇಟ್ಟತ್ತಿಗೆ? ಹಬ್ಬ ಮುಗಿದ್ನ ಕೊಡ್ತಾರತ್ತ?
ಕೊಡ್ತೀನಿ ಅಂದಳ್ರಿ ಅತ್ತಿ, ಕಡೆಗೆ ಒಂದೊಂದರ ಕೊಡುವ ಅಂತ ಹೇಳಿ ನೋಡ್ರಿ.
ಅಯ್ಯ ಯಾರ ಬಲ್ಲಿ ಹಾಕಿದಿ? ಬಸಪ್ಪನ ಬಲ್ಲಿ ಹಾಕೇನು?
ಅಯ್ಯ ಇಲ್ರಿ ಅವರ, ಆ ಕಡೆ ಅಚ್ಚಿ ಕಡೆ ಓಣ್ಯಾಗ ನಿಂಗಪ್ಪ ಮತ್ತು ನಿಂಗವ್ವ ಇಬ್ರು ಯಾರಲ್ರಿ ಅವರು, ಗಂಡ ಹೆಂಡತಿ ಹೊಲಿತಾರ ನೋಡ್ರಿ ಬಟ್ಟಿ, ಅವ್ರ ಬಲ್ಲಿ ಹಾಕಿ ಬಂದೀನ್ರಿ ಅವರ.
ಅಯ್ಯ ಅವ್ರ ಬಲ್ಲಿ ಹಾಕೇನು ಅಂದ್ರೆ ಕೊಡ್ತಾರೆ ತಗೋ, ಅವರು ಗಂಡ ಹೆಂಡತಿ ಇಬ್ರು ಹೊಲಿತಾರಲ್ಲ, ಹಂಗಾಗಿ ಕೊಡ್ತಾರೆ ತಗೋ ಅವ್ರೇನು. ರೊಕ್ಕ ಹೋದ್ರೆ ಹೊಲಕ ಚಲೋ ಹೊಲಿತಾರ ಬಿಡ ಏನೇನು ಅವರು.
ಅತ್ತಿ ಸರ್ವಕ್ಕಗಿನ ಬಂದಿಲ್ಲನ್ರಿ?
ಅಯ್ಯ ಬಂದಿಲ್ಲ ಬಿಡುವ. ಯಾಕ?
ಯಾಕೂ ಇಲ್ರಿ, ಮುಂಜಾನೆ ಕೂಗಿದಳ್ರಿ ಲಕ್ಷ್ಮಿ ಲಕ್ಷ್ಮಿ ಅಂತ ಕೂಗಿದಳು. ಯಾಕ ಯಾಕ ಬಾತ ಕರಿಲಕ್ ಹೋದೆ, ಆಟ್ರಾಗ ದೊಡ್ಡ ಅತ್ತಿ ಬಂದಳು, ಆಕಿ ಹಂಗ ಮನ್ಯಾಗ ಹೋದಳು, ಒಳಗೆ ಹೋದಳು, ಅದಕ್ಕೆ ಕೇಳಿದೆ ಬಂದಿದ್ಲೇನಂತ ಹೇಳಿನ.
ಅಯ್ಯ ಬಂದಿಲ್ಲ ಬಿಡು, ಮತ್ತು ಅತ್ತಿ ಬಂದಾಳ, ಅತ್ತಿ ನೋಡ್ಯಾಳನು, ಅದಕ್ಕೆ ಒಳಗೆ ಹೋಗಿರ್ಬೇಕು. ಬಂದಿಲ್ಲ ಬಿಡು, ಅವ್ರವ್ ಬಂದಾಳತ್ತ, ಅದಕ್ಕೆ ಬಂದಿರ್ಲಿಕ್ಕಿರ್ ತಗೋ.
ದೊಡ್ಡ ಬಂದಾಳತ್ರಿ, ಈಗ ಯಾಕೆ ಬಂದಾರೇನ್ರಿ?
ಏ ಯವ್ವ, ನಿಮ್ಮ ದೊಡ್ಡ ಅತ್ತಿದು ಏನು ಕತಿ ಹೇಳ ಯವ್ವ. ಪಾಪ ಸರೂರವ್ವ ಫೋನ್ ಮಾಡ್ಯಾಳತ್ತ, ಈಕೆ ಫೋನ್ ಎತ್ತಿಲತ್ತ, 5 ದಿನ 3 ದಿನ ಹೊತ್ತಾಯ್ತು ಫೋನ್ ಹಚ್ಚಿ ಹಚ್ಚಾಳತ್ತ, ಫೋನ್ ಎತ್ತಿಲತ್ತ, ಅದಕ್ಕೆ ಏನಾಗಿದೆ ಅಂತೇಳಿ ಗಾಬರಿಯಾಗಿ ಬಂದಾಳತ್ತ ನೋಡಿ ನಿಮ್ಮ ದೊಡ್ಡವ್ವ ಪಾಪ.
ಹೌದ್ರಿ, ಭಾಳ ಚಲೋ ಮಾಡ್ಯಾರ ತಗೋರಿ. ಅಲ್ರಿ ದೊಡ್ಡತ್ತಿಗೆ ಒಂದಿಟ್ಟು ಫೋನ್ ಎತ್ತಿದ್ರೆ ತ್ರಾಸ ಆಕೈತೇನ್ರಿ? ಅದಕ್ಕೆ ಅನಿಸ್ತದ್ರಿ ಪಾಪ ಶರ್ವಕ್ಕ ಫೋನ್ಗಿನ ಮಾಡ್ಬೇಕಂದಿದ್ಲೇನು ದೊಡ್ಡವಾಗ, ಅದಕ್ಕೆ ಕೂಗ್ಯಾಳ, ಆಕಿ ಕೂಗಾಟತ್ತಿಗೆ ಈಕೆ ಅತ್ತಿ ಬಂದ್ಲಲ್ಲ, ಅದಕ್ಕೆ ಆಕಿ ಹೊಳಗೆ ಹೋದ್ಲಂತ ಕಾಣತ್ತದ್ರಿ. ಯಾಕಿರ್ಲಕ್ ತೋರಿ, ಆಮೇಲೆ ಕೇಳ್ತೀನಿ ನೋಡಮ್ ನಾನ.
ಹ್ಞೂ ಆತ್ ತೋರ್ವ, ಅಟ್ಟ ಮಾಡು. ಮತ್ತೆ ಸಂಜೆಗೆ ಏನು ಅಡುಗೆ ಮಾಡ್ತೀವ?
ನೋಡ್ತೀನಿ ರೀ ಅತ್ತಿ, ಅದ ಒಂದಿಟ್ಟು ಚಪಾತಿ ಪಲ್ಯ ಮಾಡಿಬಿಡ್ತೀನಿ ರೀ. ಅನ್ನ ಅದ, ಸಾರು ಅದ ರೀ, ಚಪಾತಿ ಪಲ್ಯ ಮಾಡ್ಕೆ ಬಿಡ್ತೀನಿ. ಚಾಗಿನ ಮಾಡ್ಕೊಂಬರ್ಲೇನ್ರಿ ನಿಮಗೆ ಮತ್ತು ಅವ್ರಿಗೆ?
ಇವ ಚಾ ಏನು ಬ್ಯಾಡವಾ, ಒಂದಿಟ ಶರ್ಬತ್ ಗಿರ್ಬತ್ ಮಾಡ್ಕೊಂಡು ಬಾ. ಆಮೇಲೆ ನಾನು ಈಗ ಒಂದಿಟ್ಟು ಹೋಗಿ ಬರ್ತೀನಿ, ದೊಡ್ಡತ್ತಿ ಮನೆಗೆ ಒಂದಿಟ್ಟು ಹೋಗಿ ಬರ್ತೀನಿ. ಯಾಕ ಹೋಗಿ ಒಂದಿಟ್ಟು ಮಾತುಕತೆ ಆಗಲಿ. ಆಕಿ ಗಿರ್ಜಾವ್ ಬೇರೆ ಬರ್ತೀನಿ ಅಂದ ಇವತ್ತ. ಇನ್ನ ಅವ್ರ ಮನೆಗಿನ ಏನೇನು ಡಂಬ್ರಾಟ ನಡೀತದೆ ಯಾರಿಗೆ ಗೊತ್ತದ. ನಾ ಈಗ ಸಂಜೆ ಕಡೆ ಹೋಗಿ ಬರ್ತೀನಿ ಒಂದಿಟ್ಟು.
ಹ್ಞೂ, ಆತು ತೋರಿ, ಹೋಗಿ ಬರ್ರಿ. ಶರ್ಬತ್ ಮಾಡ್ಕೊಂಬರ್ತೀನಿ ರೀ, ಕೂಡ್ರಿ.